ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ದುಃಖಗಳೇ ಇಲ್ಲದಂತಹ, ಸಮಸ್ಯೆಗಳೇ ಇರದಂತಹ ಮನುಷ್ಯನಿದ್ದಾನೆ ಎಂದರೆ ಅದು ಅಸಾಧ್ಯವೇ ಸರಿ. ಪ್ರತಿಯೊಬ್ಬರೂ ಸಹ ಒಂದಲ್ಲ ಒಂದು ಸಮಸ್ಯೆಯಿಂದ ಬಳಲುತ್ತಲಿರುತ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಸುಖ ದುಃಖಗಳು ಒಂದಾದರ ಮೇಲೆ ಒಂದಂತೂ ಬರುತ್ತಲೇ ಇರುತ್ತವೆ. ದುಃಖಗಳ ವಿರುದ್ಧ ಹೋರಾಡಲು ವ್ಯಕ್ತಿಯು ಅನೇಕ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾನೆ. ಯಾವುದೇ ರೀತಿಯ ಜಟಿಲ ಸಮಸ್ಯೆ ಇದ್ದರೂ ಸಹ ತ್ವರಿತಗತಿಯಲ್ಲಿ ಪರಿಹಾರವನ್ನು ನೀಡುವಂತಹ ದಾರಿ ಎಂದರೆ ಅದು ಸುಂದರಕಾಂಡ ಪಾರಾಯಣ. ಈ ಸುಂದರಕಾಂಡ ಪಾರಾಯಣ ಮಾಡುತ್ತಿದ್ದರೆ ನಮಗೆ ತಿಳಿಯದೆಯೇ ಕಣ್ಣಲ್ಲಿ ನೀರು, ಆನಂದ, ಸಂತೋಷ, ನೆಮ್ಮದಿ ಎಲ್ಲ ಅನುಭವಗಳಾಗುತ್ತವೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಸುಂದರಕಾಂಡ ಎಂದರೇನು, ಇದನ್ನು ಯಾವಾಗ ಪಠಣ ಮಾಡಬೇಕು, ಸುಂದರಕಾಂಡ ಪಠಣದಿಂದಾಗುವ ಪ್ರಯೋಜನಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಸುಂದರಕಾಂಡ ಎಂದರೇನು? ಸುಂದರಕಾಂಡವು ಶ್ರೀಮದ್ ವಾಲ್ಮೀಕಿ ರಾಮಾಯಣದ 5ನೇ ಅಧ್ಯಾಯ. ಇದು ಹೆಸರೇ ಸೂಚಿಸುವಂತೆ ಪರಮಸುಂದರ ಅಧ್ಯಾಯ ಮತ್ತು ಶ್ರೀರಾಮಾಯಣದ ಹೃದಯ ಭಾಗವೇ ಸುಂದರಕಾಂಡ. ವಾಲ್ಮೀಕಿ ರಾಮಾಯಣ ಭಗವಾನ್ ಶ್ರೀರಾಮಚಂದ್ರರಿಗೆ ಸಮರ್ಪಿತವಾದಂತಹ ಹಿಂದೂಗಳ ಪವಿತ್ರವಾದಂತಹ ಗ್ರಂಥ. ಈ ಮಹಾಕಾವ್ಯದಲ್ಲಿ ಸುಂದರಕಾಂಡಕ್ಕೆ ಪಾವಿತ್ರ್ಯ ಹಾಗೂ ವಿಶೇಷವಾದ ಸ್ಥಾನವಿದೆ. ಇಡೀ ವಾಲ್ಮೀಕಿ ರಾಮಾಯಣದಲ್ಲಿ ಭಗವಾನ್ ಪ್ರಭು ಶ್ರೀರಾಮಚಂದ್ರರ ಬಗ್ಗೆ ವಿವರಿಸಲಾಗಿದ್ದರೆ, ಸುಂದರಕಾಂಡದಲ್ಲಿ ಅವರ ಮಹಾಭಕ್ತರಾದ ಆಂಜನೇಯ ಸ್ವಾಮಿ ಅವತಾರದ ಬಗ್ಗೆ, ಅವರ ಪರಾಕ್ರಮದ ಬಗ್ಗೆ ವಿವರಣೆಯನ್ನು ನೀಡಲಾಗಿದೆ. ಇದರಲ್ಲಿ ಬರುವಂತಹ ಒಂದೊಂದು ಶ್ಲೋಕವೂ ಸಹ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಸೀತಾಮಾತೆಯನ್ನು ಹುಡುಕಲು ಆಂಜನೇಯ ಸ್ವಾಮಿ ಮಾಡಿದ ಸಾಹಸಗಳು, ಆಂಜನೇಯ ಸ್ವಾಮಿ ಮತ್ತು ಪ್ರಭು ಶ್ರೀರಾಮಚಂದ್ರರ ಸಂಭಾಷಣೆ, ಸೀತಾದೇವಿ ಮತ್ತು ಆಂಜನೇಯ ಸ್ವಾಮಿಯ ಸಂಭಾಷಣೆ, ಲಂಕೆಯನ್ನು ಸುಟ್ಟ ಸಂದರ್ಭ ಸೇರಿದಂತೆ ಆಂಜನೇಯ ಸ್ವಾಮಿಗೆ ಸಂಬಂಧಿಸಿದ ಎಲ್ಲ ಸನ್ನಿವೇಶಗಳನ್ನು ಇಲ್ಲಿ ಅತ್ಯಂತ ಸುಂದರವಾಗಿ ಚಿತ್ರಿಸಲಾಗಿದೆ. ಸೀತಾಮಾತೆಯ ಮನದಳಲನ್ನು ಆಂಜನೇಯ ಸ್ವಾಮಿಯು ನೀಗಿಸಿ ಸೀತಾಮಾತೆಯ ಇರುವಿಕೆಯ ಬಗ್ಗೆ ಪ್ರಭು ಶ್ರೀರಾಮಚಂದ್ರರಿಗೆ ಮಂಗಳಕರವಾದಂತಹ ಸುದ್ದಿಗಳನ್ನು ತಲುಪಿಸಿಕೊಡುತ್ತಾರೆ. ಹಾಗಾಗಿ ರಾಮಾಯಣದಲ್ಲಿ ಅತ್ಯಂತ ಮಂಗಳಕರವಾದ ಕಥಾಭಾಗ ಎಂದರೆ ಅದು ಸುಂದರಕಾಂಡ.
ಕಳೆದು ಹೋದಂತಹ ವಸ್ತುವಿನ ಪ್ರಾಪ್ತಿಯಾದರೆ ಮನಸ್ಸಿಗೆ ಎಷ್ಟು ಸುಂದರಾನಂದವಾಗುತ್ತದೆಯೋ ಹಾಗೆಯೇ ಅಪಹೃತಳಾದ ಸೀತಾಮಾತೆ ಇಲ್ಲಿ ಮತ್ತೆ ಸಿಕ್ಕಿದುದರಿಂದಲೇ ಇದು ಸುಂದರಕಾಂಡ. ಅಷ್ಟು ಮಾತ್ರವಲ್ಲದೆ ಆಂಜನೇಯ ಸ್ವಾಮಿಯ ಮತ್ತೊಂದು ಹೆಸರು ಸುಂದರ ಎಂದಾಗಿರುವುದರಿಂದ ಈ ಕಾಂಡವನ್ನು ಸುಂದರಕಾಂಡ ಎಂದು ಕರೆಯಲಾಗುತ್ತದೆ. ಈ ಬಗ್ಗೆ ಒಂದು ಶ್ಲೋಕ ಬಹಳ ಪ್ರಸಿದ್ಧಿಯಾಗಿದೆ. ಸುಂದರೇ ಸುಂದರೋ ರಾಮಃ, ಸುಂದರೇ ಸುಂದರೀ ಕಥಃ, ಸುಂದರೇ ಸುಂದರೀ ಸೀತಾ, ಸುಂದರೇ ಸುಂದರಂ ವನಃ, ಸುಂದರೇ ಸುಂದರಂ ಕಾವ್ಯಂ, ಸುಂದರೇ ಸುಂದರಂ ಕಪಿಃ, ಸುಂದರೇ ಸುಂದರಂ ಮಂತ್ರಂ, ಸುಂದರೇ ಕಿಂ ನ ಸುಂದರಂ. ಅಂದರೆ ಪ್ರಭು ಶ್ರೀರಾಮಚಂದ್ರರು ಸುಂದರಾತಿ ಸುಂದರರು. ಸೀತಾಮಾತೆಯ ಬಗ್ಗೆ ಹೇಳುವ ಅವಶ್ಯಕತೆಯೇ ಬರುವುದಿಲ್ಲ. ಆಕೆಯೂ ಕೂಡ ಅಷ್ಟೇ ಸುಂದರಿ. ಅಶೋಕವನವೂ ಸಹ ಸುಂದರ, ಲಂಕವೂ ಸುಂದರ ಮತ್ತು ಸುಂದರಕಾಂಡದಲ್ಲಿರುವ ಎಲ್ಲ ಶ್ಲೋಕಗಳೂ ಸಹ ಸುಂದರ ಎಂಬುದೇ ಇದರ ತಾತ್ಪರ್ಯ. ಈ ಶ್ಲೋಕವು ಸುಂದರಕಾಂಡದ ಸೌಂದರ್ಯವನ್ನು ಸೂಕ್ತವಾಗಿ ವಿಶ್ಲೇಷಿಸುತ್ತದೆ. ಸುಂದರಕಾಂಡ ಪಾರಾಯಣದ ಪ್ರಯೋಜನಗಳು. ಆಂಜನೇಯ ಸ್ವಾಮಿಯ ಗುಣಗಳನ್ನು ಕೊಂಡಾಡುವ ಸುಂದರಕಾಂಡವನ್ನು ಅತ್ಯಂತ ಪ್ರಭಾವಶಾಲಿ ಸ್ತೋತ್ರ ಎಂದು ಪರಿಗಣನೆ ಮಾಡಲಾಗುತ್ತದೆ. ಎಲ್ಲಿ ಸುಂದರಕಾಂಡ ಪಠನೆ ಮಾಡಲಾಗುತ್ತದೆಯೋ ಅಲ್ಲಿ ಸಾಕ್ಷಾತ್ ಆಂಜನೇಯ ಸ್ವಾಮಿಯೇ ನೆಲೆಸುತ್ತಾರೆ. ಮುಖ್ಯವಾಗಿ ಮಂಗಳವಾರ ಹಾಗೂ ಶನಿವಾರಗಳಂದು ಸುಂದರಕಾಂಡ ಪಾರಾಯಣ ಮಾಡಿದಲ್ಲಿ ಆಂಜನೇಯ ಸ್ವಾಮಿಯ ಕೃಪಾಶೀರ್ವಾದ ನಮಗೆ ಪ್ರಾಪ್ತವಾಗುತ್ತದೆ. ಯಾರು ಪೂರ್ಣ ಶ್ರದ್ಧೆ, ಭಕ್ತಿಯಿಂದ ಮತ್ತು ನಂಬಿಕೆಯಿಂದ ಸುಂದರಕಾಂಡವನ್ನು ಪಠಣ ಮಾಡುತ್ತಾರೋ ಅವರ ಎಲ್ಲ ಕಾರ್ಯಗಳು ನೆರವೇರುತ್ತವೆ. ಅಷ್ಟೇ ಅಲ್ಲದೆ ಅವರು ತಮ್ಮ ಜೀವನದಲ್ಲಿ ಅಪಾರ ಪ್ರಮಾಣದ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ಸುಂದರಕಾಂಡವನ್ನು ನಿತ್ಯವೂ ಪಾರಾಯಣ ಮಾಡುವುದರಿಂದ ಕಳೆದು ಹೋದ ವಸ್ತುಗಳು ಮರಳಿ ದೊರೆಯುತ್ತವೆ. ಸುಂದರಕಾಂಡವನ್ನು ನಿಯಮಿತವಾಗಿ ಶ್ರವಣ ಮಾಡುವುದರಿಂದಲೂ ಸಹ ಎಲ್ಲ ಕಷ್ಟಕೋಟಲೆಗಳು ನಿವಾರಣೆಯಾಗುತ್ತವೆ. ಪುರಾಣಗಳಲ್ಲಿ ಶನಿದೇವರು ಆಂಜನೇಯ ಸ್ವಾಮಿಗೆ ಹೆದರುತ್ತಾರೆಂದು ಹೇಳಲಾಗಿದೆ. ಹಾಗಾಗಿಯೇ ಶನಿದೇವರಿಂದಾಗುವ ತೊಂದರೆಗಳನ್ನು ಕಡಿಮೆ ಮಾಡಿಕೊಳ್ಳಲು ಇರುವ ಸರಳ ಮಾರ್ಗವೆಂದರೆ ಅದುವೇ ಆಂಜನೇಯ ಸ್ವಾಮಿಯನ್ನು ಆರಾಧಿಸುವುದು. ಶನಿ ದೋಷವನ್ನು ಎದುರಿಸುತ್ತಿದ್ದರೆ ಶನಿವಾರದಂದು ತಪ್ಪದೇ ಸುಂದರಕಾಂಡವನ್ನು ಪಾರಾಯಣ ಮಾಡಬೇಕು. ಸುಂದರಕಾಂಡವನ್ನು ಮನೋವಿಜ್ಞಾನಿಗಳು ಸಹ ಬಹಳ ವಿಶೇಷವೆಂದು ಪರಿಗಣಿಸುತ್ತಾರೆ. ಸುಂದರಕಾಂಡ ಪಾರಾಯಣದಿಂದ ಆತ್ಮವಿಶ್ವಾಸ ಹಾಗೂ ಇಚ್ಛಾಶಕ್ತಿ ಹೆಚ್ಚಾಗುತ್ತದೆ ಎಂದು ಅನೇಕ ಮನೋಶಾಸ್ತ್ರಜ್ಞರು ಸಹ ಉಲ್ಲೇಖಿಸುತ್ತಾರೆ. ಯಾವುದೇ ಒಬ್ಬ ವ್ಯಕ್ತಿಯ ಆತ್ಮವಿಶ್ವಾಸ ಕಡಿಮೆಯಾದಾಗ ಆತ ಸುಂದರಕಾಂಡವನ್ನು ಪಠಣ ಮಾಡಬೇಕು.
ವಿದ್ಯಾರ್ಥಿಗಳು ಸಹ ಹೆಚ್ಚಾಗಿ ಸುಂದರಕಾಂಡವನ್ನು ಓದಬೇಕು. ಸುಂದರಕಾಂಡವು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸುತ್ತದೆ ಹಾಗೂ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಲಭಿಸುವಂತೆ ಮಾಡುತ್ತದೆ. ಸುಂದರಕಾಂಡ ಓದುವುದರಿಂದ ಮನೆಯ ಎಲ್ಲ ಸದಸ್ಯರ ಗ್ರಹ ದೋಷಗಳೆಲ್ಲ ನಿವಾರಣೆಯಾಗುತ್ತವೆ. ಅಂದರೆ ಮನೆಯಲ್ಲಿ ಯಾರೋ ಒಬ್ಬರು ಸುಂದರಕಾಂಡ ಪಾರಾಯಣವನ್ನು ಮಾಡಿದರೆ ಮನೆಯ ಎಲ್ಲ ಸದಸ್ಯರಿಗೂ ಗ್ರಹ ದೋಷವಿದ್ದರೂ ಸಹ ಅವೆಲ್ಲ ನಿವಾರಣೆಯಾಗುತ್ತವೆ. ಜೀವನದಲ್ಲಿ ಆರ್ಥಿಕ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ, ಸಾಕಷ್ಟು ಸಾಲವನ್ನು ಮಾಡಿ ಅದನ್ನು ತೀರಿಸಲು ಶ್ರಮಪಡುತ್ತಿದ್ದರೆ ತಡ ಮಾಡದೆ ಸುಂದರಕಾಂಡವನ್ನು ಓದಬೇಕು. ಸುಂದರಕಾಂಡ ಓದಿದರೆ ಸಾಲದಿಂದ ಮುಕ್ತಿ ದೊರೆಯುತ್ತದೆ. ಯಾವುದೇ ಭಯ ಕಾಡುತ್ತಿದ್ದರೂ ಸಹ ಅಥವಾ ರಾತ್ರಿ ಮಲಗಿದ ಮೇಲೆ ಕೆಟ್ಟ ಸ್ವಪ್ನಗಳು ಬೀಳುತ್ತಲಿದ್ದರೆ ಸುಂದರಕಾಂಡ ಪಾರಾಯಣದಿಂದ ಈ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತವೆ. ಸುಂದರಕಾಂಡವನ್ನು ಮನೆಯ ಸದಸ್ಯರಲ್ಲಿ ಯಾರೊಬ್ಬರು ಓದಿದರೂ ಸಹ ಆ ಮನೆಯಲ್ಲಿರುವ ಎಲ್ಲ ಸದಸ್ಯರ ದುಃಖ ಕಳೆಯುತ್ತದೆ ಮತ್ತು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಸುಂದರಕಾಂಡ ಪಾರಾಯಣದಿಂದ ವ್ಯಕ್ತಿಯ ದೈಹಿಕ ಆರೋಗ್ಯವೂ ಸಹ ಸುಧಾರಣೆಯಾಗುತ್ತದೆ. ಎಲ್ಲ ಕಾಯಿಲೆಗಳೂ ಸಹ ಗುಣಮುಖಗೊಳ್ಳುತ್ತವೆ. ಒಂದು ಬಾರಿ ಓದಿದರೆ ಪದೇ ಪದೇ ಓದಬೇಕೆನಿಸುವ ಕಾಂಡವೇ ಸುಂದರಕಾಂಡ. ಇದನ್ನು ಸ್ತ್ರೀ ಪುರುಷ ಭೇದ ಭಾವವಿಲ್ಲದೆ, ಜಾತಿ ಮತಗಳ ಸಮರವಿಲ್ಲದೆ ಯಾವುದೇ ವಯೋಮಾನದವರೂ ಸಹ ಓದಬಹುದಾಗಿದೆ. ಸುಂದರಕಾಂಡವನ್ನು ಒಂದೇ ಬಾರಿ ಓದಲು ಸಾಧ್ಯವಾಗದಿದ್ದಲ್ಲಿ ಸ್ವಲ್ಪ ಸ್ವಲ್ಪವೇ ಓದಬಹುದು. ಸಂಪೂರ್ಣ ರಾಮಾಯಣವನ್ನು ಓದಲು ಸಮಯವಿಲ್ಲದಿದ್ದಲ್ಲಿ ಸುಂದರಕಾಂಡವನ್ನಾದರೂ ಓದಲೇಬೇಕು ಎಂದು ಅನೇಕ ಆಸ್ತಿಕ ಮಹಾಶಯರು ನಂಬುತ್ತಾರೆ. ಅಂದರೆ ಸುಂದರಕಾಂಡ ಪಠಣ ಸಂಪೂರ್ಣ ರಾಮಾಯಣ ಓದುವುದಕ್ಕೆ ಸರಿಸಮಾನವಾಗಿದೆ. ಸುಂದರಕಾಂಡ ಪಾರಾಯಣ ಮೋಕ್ಷಕ್ಕೂ ಸಹ ಮಾರ್ಗವಾಗಿದೆ. ಆತ್ಮೀಯರೇ, ವಾಲ್ಮೀಕಿ ರಾಮಾಯಣದ ಭಾಗವಾಗಿರುವ ಸುಂದರಕಾಂಡದ ಕುರಿತಾಗಿ ಹಲವಾರು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.